ಮೂವತ್ತೇಳನೇ ಪ್ರಶ್ನೆ, ಒಂದು ಉದ್ಯಮಿ ಘಟಕದ S M C ವಿವರ ಪಟ್ಟಿಯನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಟಿ ಎಫ್ ಸಿ ರೂಪಾಯಿ ಎರಡು ಸಾವಿರ ಇದ್ದಾಗ ಉ- ಉದ್ಯಮಿ ಘಟಕದ T V C, T C, A V C ಮತ್ತು ಎಸ್ ಎ ಸಿಗಳ ವಿವರ ಪಟ್ಟಿಯನ್ನು ಕಂಡುಹಿಡಿಯರಿ ಅಂತ ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, ಕ್ಯೂ ಅಂದರೆ ಕ್ವಾಂಟಿಟಿ, ಕ್ವಾಂಟಿಟಿ ಅಂತಂದ್ರೆ ಪ್ರಮಾಣ ಅಂತ ಕರಿತೇವೆ. Zero one two three four five six. S M C ಅಂತಂತಂದ್ರೆ ಇಲ್ಲಿ ಶಾರ್ಟ್ ಮಾರ್ಜಿನಲ್ ಕಾಸ್ಟ್ ಅಂತ ಇಲ್ಲಿ ಜೀರೋ ಇದ್ದಲ್ಲಿ ಜೀರೋ ಇದ್ದಲ್ಲಿ ಡ್ಯಾಶ್, ಒಂದು ಇದ್ದಲ್ಲಿ ಐದುನೂರು, ಎರಡು ಇದ್ದಲ್ಲಿ ಮುನ್ನೂರು, ಮೂರು ಇದ್ದಲ್ಲಿ ಎರಡು ನೂರು, ನಾಲ್ಕು ಇದ್ದಲ್ಲಿ ಮುನ್ನೂರು ಮತ್ತು ಐದು ಇದ್ದಲ್ಲಿ ಐದುನೂರು, ಆರು ಇದ್ದಲ್ಲಿ ಎಂಟುನೂರು, ಈ ರೀತಿ ಇದ್ದಿರ್ತಕ್ಕಂಥದ್ದು. T V C equivalent to S M C, T C equivalent to to T F C plus T V C, A V C equivalent to T V C divided by Q ಮತ್ತು S A C equivalent to T C ಭಾಗಿಸು ಕ್ಯೂ. ಹೌದಾ? ಇಲ್ಲಿ ಇದನ್ನು ತಾವುಗಳನ್ನು ಈ ಕೆಳಗಿನ ಒಂದು ಕೋಷ್ಟಕದ ಮುಖಾಂತರ ತಿಳ್ಕೋಬಹುದಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಕ್ಯೂ ಅಂತಂತಂದ್ರೆ ತಾವು ತಿಳ್ಕೋಬೇಕು ಕ್ವಾಂಟಿಟಿ. ಕ್ವಾಂಟಿಟಿ ಕ್ಯೂ ಅಂತಂದ್ರೆ ಕ್ವಾಂಟಿಟಿ ಅಂತಂದ್ರೆ ಪ್ರಮಾಣ. ಹಾಗೆ ಎಸ್ ಎಂ ಸಿ ಅಂತಂದರೆ ಶಾರ್ಟ್ ಮಾರ್ಜಿನಲ್ ಕಾಸ್ಟ್ ಅಂತಂದರೆ ಸೀಮಂತ ಅತ್- ಸೀಮಂತ ತುಷ್ಟಿಗುಣ, ಸೀಮಂತ ವೆಚ್ಚ ಅಂತ ಕರಿತೇವೆ. ಇದಕ್ಕೆ ಕರಿತೇವೆ ಸೀಮಂತ ವೆಚ್ಚ.
ಅದೇ ರೀತಿ ಟಿ ಎಫ್ ಸಿ ಅಂತಂದರೆ ಟೋಟಲ್ ಫಿಕ್ಸ್ ಕಾಸ್ಟ್, ಒಟ್ಟು ಸ್ಥಿರ ವೆಚ್ಚ, ಒಟ್ಟು ಸ್ಥಿರ ವೆಚ್ಚ. ಅದೇ ರೀತಿ T V C total variable cost, total variable cost ಅಂತಂದರೆ ಒಟ್ಟು ಬದಲಾಗುವ ಲಾಗುವ ವೆಚ್ಚ. ನೆಕ್ಸ್ಟ್ ಟಿ ಸಿ ಅಂತಂದರೆ ಟೋಟಲ್ ಕಾಸ್ಟ್, ಒಟ್ಟು ವೆಚ್ಚ, ಒಟ್ಟು ವೆಚ್ಚ. ಎ ವಿ ಸಿ ಅಂತಂದರೆ A V C average variable cost. ಇಲ್ಲಿ S A C short average cost, average variable cost ಅಂದರೆ ಸರಾಸರಿ ಬದಲಾಗುವ ವೆಚ್ಚ. ಇಲ್ಲಿ ಶಾರ್ಟ್ ಎವರೇಜ್ ಕಾಸ್ಟ್, ಶಾರ್ಟ್ ಅಂದರೆ ಅತ್ಯಂತ ಅಲ್ಪಾವಧಿ, ಅತ್ಯಂತ ಸರಾಸರಿ ಅಲ್ಪಾವಧಿ ವೆಚ್ಚ. ಇವುಗಳನ್ನು ಈಗ ತಾನೇ ಬಿಡಿಸ್ಕೊಂಡೆವು. ಇಲ್ಲಿ ನೋಡಿ, ಕ್ವಶನ್ದಲ್ಲಿ ಇದು ಕೊಟ್ಟಿದ್ದಾನೆ, ಹೌದಾ? ಕ್ವಶನ್ದಲ್ಲಿ ಇವು ಈ ಎರಡು ಕಾಲಮ್ಗಳನ್ನು ಕೊಟ್ಟಿದ್ದಾನೆ ಮತ್ತು ಈ ಮೂರು ಕಾಲಮನ್ನು ಕೂಡ ಕೊಟ್ಟಿದ್ದಾನೆ. ಪ್ರಶ್ನೆಯಲ್ಲಿ ಕ್ಯೂ ಕೊಟ್ಟಿದ್ದಾನೆ, ಎಸ್ ಎಂ ಸಿ ಕೊಟ್ಟಿದ್ದಾನೆ ಮತ್ತು ಟಿ ಎಫ್ ಸಿನೂ ಕೊಟ್ಟಿದ್ದಾನೆ. ಆದರೆ ಈ ನಾಲ್ಕು ಕಾಲಮ್ಗಳನ್ನು ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು.
ಇಲ್ಲಿ ನೋಡಿ ವಿದ್ಯಾರ್ಥಿಗಳು, ಜೀರೋ ಇದ್ದಾಗ ಎಸ್ ಎಂ ಸಿ ಡ್ಯಾಶ್ ಇರ್ತದೆ, T F C total fix fixed ಇರ್ತದೆ. ಆ ಕಾರಣಕ್ಕಾಗಿ ಯಾವುದೇ ಹಂತದಲ್ಲಿ ಇದು ಬದಲಾಗೋದಿಲ್ಲ. ಆ ಕಾರಣಕ್ಕಾಗಿ ಇನ್ನೂರು ಇರುತ್ತದೆ. ಜೀರೋ ಕ್ಯೂ ಇದ್ದಾಗ ಎಸ್ ಎಂ ಸಿ ಡ್ಯಾಶ್ ಇದ್ದಾಗ ಕೂಡ ಇನ್ನೂರು ಇರುತ್ತದೆ. ಟೋಟಲ್ ವೇರಿಯಬಲ್ ಕಾಸ್ಟ್ ಏನಿರ್ತದೆ ಅಂತಂದ್ರೆ ಇಲ್ಲಿ ಕೂಡ ಜೀರೋ ಆಗಿರ್ತದೆ. ಟೋಟಲ್ ಕಾಸ್ಟ್ ಅಂತಂದ್ರೆ ನಾವೀಗ ತಾನೇ ಹೇಳಿರ್ತಕ್ಕಂಥ ಸೂತ್ರ ಪ್ರಕಾರ ಟಿ ಸಿ ಕಂಡುಹಿಡಿಬೇಕಂತಂದ್ರೆ T F C plus T V C ಕೂಡಿಸ್ಬೇಕು. ಇವೆರಡು ಕೂಡ ಕೂಡಿಸಿದಾಗ ಏನಾಗ್ತದೆ ಅಂತಂದ್ರೆ ಇಲ್ಲಿ ಇನ್ನೂರು ಆಗ್ತದೆ. A V C T V C zero ಇದೆ, ಆ ಕಾರಣಕ್ಕಾಗಿ ಇಲ್ಲಿ ಕೂಡ ಡ್ಯಾಶ್ ಇರ್ತಕ್ಕಂಥದ್ದು. ಎಸ್ ಎ ಸಿ ಅಂತಾರೆ ಇಲ್ಲಿ ಶಾರ್ಟ್ ಎವರೇಜ್ ಕಾಸ್ಟ್ದಲ್ಲಿ ಎರಡ್ನೂರು ಭಾಗಿಸು ಜೀರೋ ಇರೋ ಕಾರಣ ಇಲ್ಲಿ ಕೂಡ ಡ್ಯಾಶ್ ಇರ್ತಕ್ಕಂಥದ್ದು. ಹೌದಾ? ನೋಡಿ, ಒಂದನೇದು ಇಲ್ಲಿ ಎಸ್ ಎಂ ಸಿ ಎಷ್ಟಿದೆ? ಐದ್ನೂರು ಇದೆ. ಟೋಟಲ್ ಫಿಕ್ಸ್ ಕಾಸ್ಟ್ ಕೂಡ ಐದ್ನೂರು ಇದೆ, ಇದು ಎರಡ್ನೂರು ಇದೆ. ಇದು ಬದಲಾಗ್ಲಕ್ಕೆ ಈ ಕಾಲಮ್ ಯಾವತ್ತೂ ಕೂಡ ಬದಲಾಗ್ಲಕ್ಕೆ ಸಾಧ್ಯನೇ ಇಲ್ಲ, ಫಿಕ್ಸ್ಡ್ ಆಗಿರ್ತದ ಎಷ್ಟೇ ಉತ್ಪಾದನೆಯಲ್ಲಿದ್ರೂ ಕೂಡ. ಈ ಕಾಲ S M C change ಇದೆ. ಇದನ್ನು ನಾವು ಕೊಟ್ಟಿರ್ತಕ್ಕಂಥ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಈ ಟಿ ವಿ ಸಿ ಕಂಡುಹಿಡಿಬೇಕು. ಟಿ ವಿ ಸಿ ಹೆಂಗೆ ಕಂಡುಹಿಡಿಬೇಕಂದ್ರೆ total variable cost equal to S M C ಅಂತ ಹೇಳಿ ನಾನು ಹಿಂದಿನ ಕ ಇದರಲ್ಲಿ ಹಾ ಇದಕ್ಕೆ ಇದಕ್ಕೆ ಸಮ ಅಂತಂದ್ರೆ S M C equal to T V C. ಹೌದಾ? ಐದ್ನೂರಕ್ಕೆ ಐದ್ನೂರು ಇಟ್ಟೆವು. ಐದ್ನೂರು ಪ್ಲಸ್ ಈ ಮುನ್ನೂರು ಕೂಡಿಸಿದಾಗ ಎಂಟುನೂರು ಆಗ್ತದೆ. ಎಂಟುನೂರು ಪ್ಲಸ್ ಎರಡ್ನೂರು ಕೂಡಿಸಿದಾಗ ಸಾವಿರ ಆಗುತ್ತೆ. ಎರಡ್ ಸಾವಿರ ಪ್ಲಸ್ ಮುನ್ನೂರು ಕೂಡಿಸಿದಾಗ ಹದಿಮೂರು ನೂರು ಆಗುತ್ತೆ. ಹದಿಮೂರು ನೂರು ಪ್ಲಸ್ ಐದ್ನೂರು ಕೂಡಿಸಿದಾಗ ಹದಿನೆಂಟುನೂರು ಆಗುತ್ತೆ. ಹದಿನೆಂಟುನೂರು ಪ್ಲಸ್ ಎಂಟುನೂರು ಕೂಡಿಸಿದಾಗ ಎರಡ್ ಸಾವಿರದ ನಾಲ್ಕುನೂರು ಆಗುತ್ತೆ. ಇದು ಏನ್ ಮಾಡ್ಬೇಕಂತಂದ್ರೆ ಇಲ್ಲಿ ಇವೆರಡು ಐದ್ನೂರು ಪ್ಲಸ್ ಎಂಟುನೂರು ಪ್ಲಸ್ ಮಾಡಬೇಕು. ಈ ಸಿಸ್ಟಮ್ನ ಹಾಕ್ತೀನಿ ನೋಡ್ರಿ. ಐದ್ನೂರು ಪ್ಲಸ್ ಮುನ್ನೂರು ಎಂಟುನೂರು ಆಗುತ್ತೆ. ಎಂಟುನೂರು ಪ್ಲಸ್ ಎರಡ್ನೂರು ಸಾವಿರ ಆಗುತ್ತೆ. ಸಾವಿರ ಪ್ಲಸ್ ಮುನ್ನೂರು ಹದಿಮೂರು ನೂರು ಆಗುತ್ತೆ. ಹದಿಮೂರು ನೂರು ಪ್ಲಸ್ ಐದುನೂರು ಹದಿನೆಂಟುನೂರು ಆಗುತ್ತೆ. ಹದಿನೆಂಟುನೂರು ಪ್ಲಸ್ ಎಂಟುನೂರು ಎರಡು ಸಾವಿರದ ನಾಲ್ಕುನೂರು ಆಗುತ್ತೆ. ಹಾಗೆ T V C T C ಇಲ್ಲೇನು ಮಾಡ್ಬೇಕು ನೀವು ಟಿ ಸಿ ಕಂಡುಹಿಡಿಬೇಕಂತಂದ್ರೆ ಟಿ ಎಫ್ ಸಿ ಮತ್ತು ಟಿ ವಿ ಸಿ ಪ್ಲಸ್ ಮಾಡಬೇಕು. ಇಲ್ಲಿ ನೋಡಿ, ಎರಡ್ನೂರು ಪ್ಲಸ್ ಐದ್ನೂರು ಪ್ಲಸ್ ಮಾಡ್ರಿ, ಏಳ್ನೂರು ಬರುತ್ತೆ.
ಎರಡ್ನೂರು ಪ್ಲಸ್ ಎಂಟುನೂರು ಮಾಡ್ರಿ ಸಾವಿರ ಬರುತ್ತೆ. ಸಾವಿರ ಪ್ಲಸ್ ಎರಡ್ನೂರು ಮಾಡ್ರಿ ಹನ್ನೆರಡು ನೂರು ಆಗುತ್ತೆ. ಹದಿಮೂರು ನೂರು ಪ್ಲಸ್ ಎರಡ್ನೂರು ಮಾಡ್ರಿ ಹದಿನೈದು ನೂರು ಆಗುತ್ತೆ. ಹದಿನೆಂಟುನೂರು ಪ್ಲಸ್ ಎರಡ್ನೂರು ಮಾಡ್ರಿ ಎರಡು ಸಾವಿರ ಆಗುತ್ತೆ. ಎರಡು ಸಾವಿರ ನಾಲ್ಕುನೂರು ಪ್ಲಸ್ ಎರಡ್ನೂರು ಮಾಡ್ರಿ ಎರಡು ಸಾವಿರ ಆರು ಆಗುತ್ತೆ. ಈಗೇನು ಮಾಡಿದೆವು ನಾವು? ಎರಡು ಸಾವಿರದ ಆರುನೂರು ಆಯಿತು. ಟಿ ಸಿ ಕಂಡುಹಿಡಿದೇವ. ಈಗ ಎ ವಿ ಸಿ ಕಂಡುಹಿಡಿಬೇಕು. ಎ ವಿ ಸಿ ಇಲ್ಲಿದೆಲ್ಲ ಎ ವಿ ಸಿ ಭಾಗಿಸು ಕ್ಯೂ ಭಾಗಿಸ್ಬೇಕು. ಎ ವಿ ಸಿ ಕಂಡುಹಿಡಿಬೇಕಂತಂದ್ರೆ ಎದರಲ್ಲಿ ಅಂತ ಪ್ರಶ್ನೆ ಇದೆ. ಈ ಟಿ ಸಿಯಲ್ಲಿ T V C divided by Q ಮಾಡಬೇಕು. ಇಲ್ಲಿ ನೋಡ್ರಿ, ಇದ್ರ ಹಿಂದ್ಗಡೆ ಐದ್ನೂರು ಭಾ ಐದ್ನೂರು ಭಾಗಿಸು ಒಂದು ಅಂತಂದಾಗ ಇಲ್ಲಿ ಐದ್ನೂರು ಬರುತ್ತೆ. ಎಂಟುನೂರಲ್ಲಿ ಎರಡು ಭಾಗ ಮಾಡ್ರಿ ನಾಲ್ಕುನೂರು ಬರುತ್ತೆ. ಸಾವಿರದಲ್ಲಿ ಮೂರು ಭಾಗ ಮಾಡ್ರಿ ಹದಿಮೂರು ಮುನ್ನೂರ ಮೂವತ್ತ್ಮೂರು ಪಾಯಿಂಟ್ ಮೂರು ಬರುತ್ತೆ. ಹದಿಮೂರು ನೂರಲ್ಲಿ ನಾಲ್ಕು ಭಾಗ ಮಾಡ್ರಿ ಮುನ್ನೂರ ಇಪ್ಪತ್ತೈದು ಬರುತ್ತೆ. ಹದಿನೆಂಟುನೂರಲ್ಲಿ ಐದು ಭಾಗ ಮಾಡ್ರಿ ನಾಲ್ಕುನೂರು ಬರುತ್ತೆ. ಹಾಗೆ ಎರಡು ಸಾವಿರದ ನಾಲ್ಕುನೂರಲ್ಲಿ ಆರು ಭಾಗ ಮಾಡ್ರಿ ನಿಮಗೆ ಆರುನೂರು ಬರುತ್ತೆ. ಈ ರೀತಿ ಎ ವಿ ಸಿ ಕಂಡು ಹಿಡಿತಕ್ಕಂಥದ್ದು. ಇವಾಗ ಎಸ್ ಎ ಸಿ ಕಂಡುಹಿಡಿಬೇಕಾಗಿದೆ. ಎಸ್ ಎ ಸಿ ಭಾಗಿಸು ಕ್ಯೂ ಮಾಡ್ಬೇಕು ಇದಕ್ಕೂ ಕೂಡ ಅಂತಂದ್ರೆ ಇಲ್ಲಿ ನೋಡಿ, ಈ ಟಿ ಸಿಯಲ್ಲಿ ನಾವು ಕ್ಯೂ ಮಾಡಿದೆವು ಅಂತಂತಂದ್ರೆ ಎಸ್ ಎ ಸಿ ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಇಲ್ಲಿ ನೋಡಿ ಎರಡ್ನೂರು ಇದೆ, ಆ ಕಾರಣಕ್ಕಾಗಿ ಇಲ್ಲಿ ಕೂಡ ಡ್ಯಾಶ್ ಇದೆ. ಏಳ್ನೂರು ಭಾಗಿಸು ಇದು ಹಿಂದ್ಗಡೆ ಎಷ್ಟದ ಒಂದಿದೆ ಏಳ್ನೂರು ಎಸ್. ಸಾವಿರದಲ್ಲಿ ಭಾಗಿಸು ಎರಡ್ನೂರು ಐದ್ನೂರು ಬರ್ತದೆ. ಹನ್ನೆರಡು ನೂರಲ್ಲಿ ಭಾಗಿಸು ಮುನ್ನೂರು ಇಲ್ಲಿ ನಾಲ್ಕುನೂರು ಆನ್ಸರ್ ಬರುತ್ತೆ. ಹದಿನೈದು ನೂರಲ್ಲಿ ಭಾಗಿಸು ನಾಲ್ಕು ಇಲ್ಲಿ ಮುನ್ನೂರ ಎಪ್ಪತ್ತೈದು ಬರುತ್ತೆ. ಹಾಗೆ ಹದಿನೈದು ನೂರಲ್ಲಿ ಇದು ಸಾರಿ ಎರಡು ಸಾವಿರದಲ್ಲಿ ಭಾಗಿಸು ಐದು ನಾಲ್ಕುನೂರು ಬರುತ್ತೆ. ಎರಡು ಸಾವಿರದ ಆರುನೂರಲ್ಲಿ ಭಾಗಿಸು ಆರುನೂರು ನಾಲ್ಕುನೂರ ಮೂವತ್ತ್ಮೂರು ಪಾಯಿಂಟ್ ಮೂರು ಬರುತ್ತೆ. ಇಷ್ಟು ಬರೆದಿದ್ದಾದರೆ ವಿದ್ಯಾರ್ಥಿಗಳೇ ತಮಗೆ ಆರು ಮಾರ್ಕ್ಸ್ಗಳನ್ನು ಸಿಗ್ತಕ್ಕಂಥದ್ದು. ಎಷ್ಟು ಸಿಗ್ತದೆ ಪರೀಕ್ಷೆ ದೃಷ್ಟಿಯಿಂದ ತಮಗೆ? ಸಿಕ್ಸ್ ಮಾರ್ಕ್ಸ್ಗಳನ್ನು ಸಿಗ್ತಕ್ಕಂಥದ್ದು ಮಾರ್ಕ್ಸ್, ಹೌದಾ? Okay, next.